ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಗಣಿತದ ವಿಶಿಷ್ಟ ಕಥೆ ಶ್ರೀನಿವಾಸ ರಾಮಾನುಜಂ ಈ ಕುರಿತು ಮಾಹಿತಿ ನೀಡುತ್ತಾರೆ ಶಿವಮೊಗ್ಗ PES ಪಬ್ಲಿಕ್ ಸ್ಕೂಲ್ನ ಗಣಿತಶಾಸ್ತ್ರ ವಿಭಾಗದ ವೈಸ್ ಪ್ರಿನ್ಸಿಪಾಲ್ ಆದ ಶ್ರೀಯುತ ಶಂಕರ್ ಎನ್ ಅವರು.
ಪ್ರಸ್ತುತ ಆಧುನಿಕ ಯುಗದಲ್ಲಿ internet, Facebook, WhatsApp, Google, mobile, ಕಂಪ್ಯೂಟರ್ನಂಥ ತಂತ್ರಜ್ಞಾನಗಳ ಪ್ರಪಂಚದಲ್ಲಿ ಇವುಗಳ ಅನ್ವೇಷಣೆಯ ಹಿಂದೆ ಇರುವ ಗಣಿತದ ಸೂತ್ರ ಸಿದ್ಧಾಂತಗಳನ್ನು ನೀಡಿದ ಮಹಾನ್ ವ್ಯಕ್ತಿ ಯಾರು ಎಂದರೆ ವಿಶ್ವದ ಅದ್ಭುತ ಗಣಿತ ಪ್ರತಿಭೆ ಶ್ರೀನಿವಾಸ್ ರಾಮಾನುಜನ್ ಅವರ ಗೆಲುವಿನ ಗುಟ್ಟು. ಗಣಿತವೆಂಬುದು ಕೇವಲ ಅಂಕೆಗಳ ಕಲೆಯಲ್ಲ, ಅದು ಪ್ರಕೃತಿಯ ಭಾಷೆ, ಸತ್ಯದ ಪ್ರತಿರೂಪ. ಈ ಭಾಷೆಯನ್ನು ಅದ್ಭುತವಾಗಿ ಅರ್ಥ ಮಾಡಿಕೊಂಡು ವಿಶ್ವದ ಗಮನ ಸೆಳೆದವರು ನಮ್ಮ ಹೆಮ್ಮೆಯ ಶ್ರೀನಿವಾಸ್ ರಾಮಾನುಜರವರು. ಅವರು ನೀಡಿದ ಅನೇಕ ಸೂತ್ರಗಳು ಇಂದಿನ ವೈಜ್ಞಾನಿಕ ಯುಗಕ್ಕೆ ದಾರಿದೀಪವಾಗಿವೆ. ಗಣಿತದ ಜಗತ್ತನ್ನು ಹೊಸ ಜಗತ್ತಿನಲ್ಲೇ ನೋಡುವಂತೆ ಮಾಡಿದ ಭಾರತದ ಅಮೂಲ್ಯ ರತ್ನ. ಗಣಿತ ಎಂದರೆ ಬಹುತೇಕ ಜನರಿಗೆ ಕಠಿಣ ವಿಷಯವೆನಿಸುತ್ತದೆ. ಅಂಕೆಗಳು, ಸೂತ್ರಗಳು, ಲೆಕ್ಕಾಚಾರಗಳು ಇವೆಲ್ಲವನ್ನು ಕಂಡರೆ ಹಲವರಿಗೆ ಭಯವಾಗಬಹುದು. ಆದರೆ ಗಣಿತ ಕೇವಲ ಅಂಕೆಗಳ ಆಟವಲ್ಲ, ಅದು ಅದ್ಭುತ ಕಲೆ, ಕಾವ್ಯ, ತತ್ವ, ಜೀವನದ ಒಂದು ಅವಿಭಾಜ್ಯ ಸಂಗತಿ. ಅಂತಹ ವಿರಳ ವ್ಯಕ್ತಿಗಳಲ್ಲಿ ಶ್ರೀನಿವಾಸ್ ರಾಮಾನುಜರವರು ಅಗ್ರಸ್ಥಾನದಲ್ಲಿ ನಿಲ್ಲುತ್ತಾರೆ. ಇವರ ಜೀವನದ ಕತೆಗಳು ನಮಗೆ ಎರಡು ದೊಡ್ಡ ಪಾಠಗಳನ್ನು ಕಲಿಸುತ್ತವೆ. ಆಸಕ್ತಿ ಮತ್ತು ಅಭಿರುಚಿ ಇದ್ದರೆ ಯಾವುದೇ ಸಾಧನೆಗೆ ಅಡ್ಡಿಯಾಗುವುದಿಲ್ಲ. ತೊಂದರೆಗಳ ನಡುವೆಯೂ ಕೂಡ ಪರಿಶ್ರಮದಿಂದ ಸಾಧನೆ ಮಾಡಬಹುದು. ಇಂತಹ ಮಹಾನ್ ವ್ಯಕ್ತಿ ಜನಿಸಿದ್ದು ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಎಂಟುನೂರ ಎಂಬತ್ತೇಳು ತಮಿಳುನಾಡಿನಲ್ಲಿ ಇರೋಡ್ನಲ್ಲಿ. ತಂದೆ ಶ್ರೀನಿವಾಸ ಅಯ್ಯಂಗರ್, ತಾಯಿ ಕೋಮಳಂ. ತಂದೆ ಒಂದು ಬಟ್ಟೆಯಂಗಡಿಯಲ್ಲಿ ಗುಮಾಸ್ತನಾಗಿ ಕೆಲಸ ಮಾಡುತ್ತಿದ್ದರು. ದೈವಭಕ್ತಿ ಮತ್ತು ಸಾಂಪ್ರದಾಯ ಸಾತ್ವಿಕತೆಗಳೊಂದಿಗೆ ಬಡತನದಿಂದ ಕೂಡಿದ ಕುಟುಂಬ ಇವರದ್ದಾಗಿತ್ತು. ಇವರ ತಾಯಿ ನಾಮದೇವಿಯ ಉಪಾಸಕರಾಗಿದ್ದರು. ನಾಮದೇವಿಯ ವರಪ್ರಸಾದದಿಂದ ಜನಿಸಿದ ಮಗುವೇ ಶ್ರೀನಿವಾಸ್ ರಾಮಾನುಜನ್. ಪಾಶ್ಚಿಮಾತ್ಯ ವಿದ್ಯಾಭ್ಯಾಸದ ಗಮನ ಹರಿಸಿ ಇತರರ ಹುಡುಗರೊಂದಿಗೆ ರಾಮಾನುಜನರು ಸಹ ಟೌನ್ ಹಾಲ್ ಹೈಸ್ಕೂಲ್ ಕುಂಭಕೋಣಂನಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭಿಸಿದರು. ಗಣಿತದಲ್ಲಿ ಅವರು ಪ್ರಚಂಡರು. ಸಂಖ್ಯಾ ಪ್ರಪಂಚದಲ್ಲಿ ಸುತ್ತಾಡುವುದು ಎಂದರೆ ಅವರಿಗೆ ವನವಿಹಾರವಿದ್ದಂತೆ. ತಮ್ಮ ಹದಿಮೂರನೇ ವಯಸ್ಸಿನವನಿದ್ದಾಗಲೇ ಲೋನಿ ಎಂಬ ವಿದ್ವಾಂಸನಿಂದ ಬರೆಯಲ್ಪಟ್ಟ ಟ್ರಿಗ್ನಾಮಿಟ್ರಿ ಎಂಬ ಪುಸ್ತಕವನ್ನು ಓದಿದರು. ಹಾಗೂ ತನಗಿಂತ ಹಿರಿಯ ವಿದ್ಯಾರ್ಥಿಗಳನ್ನು ಗಣಿತಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಸತ್ಯ ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ವಿದ್ಯಾರ್ಥಿಗಳು ಹೇಳುತ್ತಾರೆ, ಪೈಥಾಗರಸನ ಪ್ರಮೇಯ ಮತ್ತು ಸ್ಟಾಕ್ಸ್ ಅಂಡ್ ಶೇರ್ಸ್ ಪರಿಯ ಸಮಸ್ಯೆಗಳಿಗೆ ಸಿಗುವ ಪರಿಹಾರವೇ ಅತಿದೊಡ್ಡ ಸತ್ಯ ಎಂದರು. ಇದರಿಂದ ಹೆಚ್ಚಿನ ಪ್ರಭಾವಿತರಾದ ರಾಮಾನುಜನರು ಈ ವಿಷಯದ ಬಗ್ಗೆ ಅಧ್ಯಯನ ಮಾಡಲು ಪ್ರಾರಂಭಿಸುತ್ತಾರೆ. ಒಂದು ದಿನ ಅವರು ಅಂಕಗಣಿತದ ತರಗತಿಯಲ್ಲಿ ನಡೆದ ಒಂದು ಘಟನೆಯ ಬಗ್ಗೆ ನಾನು ಹೇಳಲು ಇಚ್ಛಿಸುತ್ತೇನೆ. ಗುರುಗಳು ನೂರು ಹಣ್ಣುಗಳನ್ನು ನೂರು ವಿದ್ಯಾರ್ಥಿಗಳಿಗೆ ಹಂಚಿದರೆ ಪ್ರತಿಯೊಬ್ಬ ವಿದ್ಯಾರ್ಥಿ ಹುಡುಗನಿಗೂ ಒಂದು ಹಣ್ಣು ಸಿಗುತ್ತದೆ ಅಲ್ಲವೇ ಎಂದು ಕೇಳಿದರು. ಆಗ ರಾಮಾನುಜನರು ಎದ್ದು ನಿಂತು, ಸರ್, ಯಾರಿಗೂ ಯಾವ ಹಣ್ಣನ್ನು ವಿತರಿಸದಿದ್ದರೂ ಆಗಲೂ ಒಬ್ಬೊಬ್ಬರಿಗೆ ಒಂದು ಹಣ್ಣು ಸಿಗುತ್ತದೆಯೇ ಎಂದು ಕೇಳಿದರು. ಇದರ ಅರ್ಥ ಭಾಗಾಕಾರದಲ್ಲಿ ನೂರನ್ನು ನೂರರಿಂದ ಭಾಗಿಸಿದಾಗ ಬರುವ ಉತ್ತರ ಒಂದು. ಹಾಗೆಯೇ ಸೊನ್ನೆಯನ್ನು ಸೊನ್ನೆಯಿಂದ ಭಾಗಿಸಿದರೆ ಒಂದು ಬರುತ್ತದೆ ಎಂದು ಕೇಳಿದರು. ಈ ಪ್ರಶ್ನೆಗೆ ಗುರುಗಳು ಸೊನ್ನೆಯಿಂದ ಸೊನ್ನೆಯನ್ನು ಭಾಗಿಸಿದಾಗ ಇನ್ಫಿನಿಟಿ ಬರುತ್ತದೆ, ಅಂದರೆ ಅನಂತ ಸಂಖ್ಯೆ ಬರುತ್ತದೆ ಎಂದು ಹೇಳುತ್ತಾರೆ. ಗಣಿತದ ಲೆಕ್ಕಾಚಾರದ ಪ್ರಕಾರ ಪ್ರತಿಯೊಬ್ಬ ಹುಡುಗನು ಅನಂತ ಸಂಖ್ಯೆಯ ಹಣ್ಣುಗಳನ್ನು ತಿನ್ನುತ್ತಾನೆ ಎಂದು ಅರ್ಥ. ಶ್ರೀನಿವಾಸ್ ರಾಮಾನುಜನವರ ಪ್ರತಿಭೆ ಎಷ್ಟು ಹೆಸರುವಾಸಿಯಾಗಿತ್ತೆಂದರೆ ಬಿ ಎ ವಿದ್ಯಾರ್ಥಿಗಳೇ ಗಣಿತದಲ್ಲಿ ಅವರ ಸಹಾಯವನ್ನು ಕೋರುತ್ತಿದ್ದರು. ಜಾರ್ಜ್ ಎಸ್ ಕಾರ್ ಎಂಬ ಆಂಗ್ಲ ಲೇಖಕರು ಬರೆದ A Synopsis of Elementary Results in Pure and Applied Mathematics ಎಂಬ ಪುಸ್ತಕದಲ್ಲಿನ ಆಲ್ಜಿಬ್ರಾ, ಕಲ್ಪನಾಶಾಸ್ತ್ರ, ಟ್ರಿಗ್ನಾಮೆಟ್ರಿ ಮತ್ತು ವಿಶ್ಲೇಷಣಾ ಜ್ಯಾಮಿತಿ ಎಂಬ ಗಣಿತದ ವಿಭಾಗಗಳನ್ನು ಕುರಿತು ಟಿಪ್ಪಣಿಗಳು ಸೇರಿದ್ದವು. ಆ ಪುಸ್ತಕದಲ್ಲಿ ನಿರೂಪಿತವಾದ ಸುಮಾರು ಆರು ಸಾವಿರ ಪ್ರಮೇಯಗಳನ್ನು ರಾಮಾನುಜನರು ಕರಗತ ಮಾಡಿಕೊಂಡಿದ್ದರು. ಸಾವಿರದ ಒಂಬೈನೂರ ಮೂರರಲ್ಲಿ ರಾಮಾನುಜನರು ಮದ್ರಾಸ್ ವಿಶ್ವವಿದ್ಯಾನಿಲಯ ನಡೆಸಿದ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ, ಅದರಲ್ಲೂ ಗಣಿತದಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದು ತೇರ್ಗಡೆಯಾಗಿ ಸುಬ್ರಹ್ಮಣ್ಯಂ ವಿದ್ಯಾರ್ಥಿ ವೇತನವನ್ನು ಪಡೆದು ಸರ್ಕಾರಿ ಕಾಲೇಜಿನಲ್ಲಿ ಎಫ್ ಎ ಪದವಿಗೆ ಸೇರಿದರು. ಅಲ್ಲಿ ಇಂಗ್ಲಿಷ್, ಸ್ಯಾನ್ಸ್ಕ್ರಿಟ್, ಇತಿಹಾಸ, ಕ್ರಿಯಾಶಾಸ್ತ್ರ, ರೋಮ್, ಗ್ರೀಕ್ಗಳನ್ನು ಗಣಿತದೊಂದಿಗೆ ಕಡ್ಡಾಯವಾಗಿ ಕಲಿಯಬೇಕಿತ್ತು. ಗಣಿತದಲ್ಲಿ ನೈಪುಣ್ಯತೆಯನ್ನು ಹೊಂದಿರುವ ರಾಮಾನುಜನರವರು ಉಳಿದ ವಿಷಯಗಳಲ್ಲಿ ತೇರ್ಗಡೆ ಹೊಂದಲು ಅನರ್ಹರಾದರು. ಆದ್ದರಿಂದ ಎರಡು ಬಾರಿ ಪರೀಕ್ಷೆ ಕುಳಿತರೂ ಉತ್ತೀರ್ಣರಾಗುವಲ್ಲಿ ಸಫಲರಾಗಲಿಲ್ಲ. ಎಲ್ಲ ತಂದೆ ತಾಯಿಗಳು ಆಸೆ ಪಡುವ ಹಾಗೆ ತಮ್ಮ ಮಕ್ಕಳು ದಾರಿ ತಪ್ಪಿದಾಗ ಮದುವೆ ಮಾಡುವುದೇ ಸೂಕ್ತವೆಂದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಜಾನಕಿ ಎಂಬ ಒಂಬತ್ತು ವರ್ಷದ ಬಾಲಕಿಯೊಡನೆ ವಿವಾಹವನ್ನು ಮಾಡುತ್ತಾರೆ. ವಿವಾಹವಾದ ನಂತರ ಇವರಿಗೆ ಉದ್ಯೋಗ ಮಾಡುವುದು ಅನಿವಾರ್ಯವಾಗುತ್ತದೆ. ಆದ್ದರಿಂದ ಮದ್ರಾಸಿನ ಸರ್ಕಾರದಲ್ಲಿನ ಉನ್ನತ ಅಧಿಕಾರಿಯಾಗಿದ್ದ ಪ್ರೊಫೆಸರ್ ವಿ ರಾಮಸ್ವಾಮಿ ಅಯ್ಯರ್ ಇವರು ಇಂಡಿಯನ್ ಮ್ಯಾಥಮೆಟಿಕಲ್ ಸೊಸೈಟಿ ಎಂಬ ಸಂಸ್ಥೆಯ ಸಂಸ್ಥಾಪಕರಾಗಿದ್ದರು. ಅವರನ್ನು ರಾಮಾನುಜನ್ ಅವರು ಭೇಟಿಯಾಗಿ ತಾನೊಬ್ಬ ಗಣಿತ ವಿದ್ಯಾರ್ಥಿ, ತನ್ನ ಜೀವನೋಪಾಯ ಮಾಡಲು ನೆರವಾಗುವಂತೆ ಒಂದು ಕಿರಿಯ ಹುದ್ದೆಯನ್ನು ಕರುಣಿಸಬೇಕೆಂದು ನಿವೇದಿಸಿಕೊಂಡರು. ಹಾಗೂ ಅವರೇ ಸೃಷ್ಟಿಸಿ ಬಿಡಿಸಿದ ಗಣಿತ ಸಮಸ್ಯೆಗಳನ್ನು ಪ್ರಸ್ತುತಪಡಿಸಿದರು. ರಾಮಾನುಜನರ ಸಾಮರ್ಥ್ಯವನ್ನು ಅರಿತ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಗಣಿತ ಪ್ರಾಧ್ಯಾಪಕರಾಗಿದ್ದ professor P V Seshu Iyer ಅವರನ್ನು ಹೋಗಿ ಕಾಣುವಂತೆ ರಾಮಸ್ವಾಮಿಯವರು ಸಲಹೆ ನೀಡಿ ಒಂದು ಶಿಫಾರಸು ಪತ್ರವನ್ನು ಬರೆದುಕೊಟ್ಟರು. ಆ ಮೊದಲು ರಾಮಾನುಜನರಿಗೆ ಕುಂಭಕೋಣಂ ಕಾಲೇಜಿನಲ್ಲಿ ಸ್ವಲ್ಪ ಕಾಲ ಗುರುಗಳಾಗಿದ್ದ ಇವರ ಸಾಮರ್ಥ್ಯವನ್ನು ಬಲ್ಲವರಾಗಿದ್ದರು. ಆದ್ದರಿಂದ ಇವರ ಮುಂದಿನ ಹಾದಿ ಸುಗಮವಾಯಿತು. ತದನಂತರ ನಲ್ಲೂರಿನ ಜಿಲ್ಲಾಧಿಕಾರಿಗಳಾಗಿದ್ದ ದಿವಾನ್ ಬಹದ್ದೂರ್ ರಾಮಚಂದ್ರ ಅವರ ಬಳಿ ಕಳಿಸಿಕೊಟ್ಟರು. ರಾಮಾನುಜನ್ ಎಂಬ ಅಪೂರ್ವ ವ್ಯಕ್ತಿ ಹುಟ್ಟಿರುವುದೇ ನೂರು ವರ್ಷಗಳಲ್ಲಿ ಒಂದು ಸಲ. ಅಂಥವರು ಯಾವಾಗ ಎಲ್ಲಿ ಹುಟ್ಟುತ್ತಾರೋ ಯಾರಿಗೂ ತಿಳಿಯುವುದಿಲ್ಲ. ಒಂದು ಹೊಸ ಯುಗವನ್ನು ಪ್ರಾರಂಭಿಸಿ ಬಿಡುವ ಪ್ರಚಂಡ ಬುದ್ಧಿವಂತರು. ಭಾರತದಲ್ಲಿ ರಾಮಾನುಜರಂಥ ಮಹಾ ಮೇಧಾವಿಯನ್ನು ಗುರುತಿಸಿ ಪ್ರೋತ್ಸಾಹಿಸುವ ಚೈತನ್ಯವೇ ಇರದಿರುವ ಕಾಲದಲ್ಲಿ ಅವರ ಮೇಧಾವಿತನವನ್ನು ಪ್ರೋತ್ಸಾಹಿಸುವ ಸಲುವಾಗಿ ರಾಮಚಂದ್ರ ರಾವ್ ಅವರು ಗಣಿತದಲ್ಲಿ ಇಂಥ ಪಾಂಡಿತ್ಯವನ್ನು ಹೊಂದಿರುವ ನೀವು ಯಾವುದೋ ಗುಮಾಸ್ತನಾಗಿ ಕೊಳೆಯಬಾರದೆಂದು ನೀವು ಮದ್ರಾಸಿನಲ್ಲಿಯೇ ಇದ್ದು ಗಣಿತ ಸಂಶೋಧನೆಗಳನ್ನು ಮುಂದುವರಿಸಿ ನಿಮಗೆ ಬೇಕಾದ ಹಣಕಾಸಿನ ವ್ಯವಸ್ಥೆಯನ್ನು ನಾನು ಮಾಡುವೆ ಎಂದು ತಿಳಿಸಿದರು. ಇದರ ಮುಖಾಂತರ ತನ್ನ ಒಂದು ಗಣಿತದ ಸಂಶೋಧನೆಯನ್ನು ಮುಂದುವರಿಸ್ತಾ ಹೋಗ್ತಾರೆ. ತದನಂತರ ಇಂಡಿಯನ್ ಮ್ಯಾಥಮೆಟಿಕಲ್ ಸೊಸೈಟಿಯ ಪತ್ರಿಕೆಯಲ್ಲಿ ಬರೆದ ಪ್ರಬಂಧವನ್ನು ನೋಡಿದ ಆ ಸೊಸೈಟಿಯ ವ್ಯವಸ್ಥಾಪಕರಾಗಿದ್ದ ಎಸ್ ನಾರಾಯಣ್ ಅಯ್ಯರ್ ಅವರಿಂದ ಪ್ರಶಂಸೆಗಳನ್ನು ಪಡೆದರು. ಸರ್ ಫ್ರಾನ್ಸಿಸ್ ಸ್ಟ್ರಿಂಗ್ ರಾಮಾನುಜನ್ ಅವರ ಪ್ರತಿಭೆಯನ್ನು ಗುರುತಿಸಿ ಭಾರತದ ಹವಾಮಾನ ಇಲಾಖೆಯ ಡೈರೆಕ್ಟರ್ ಜನರಲ್ ಮತ್ತು ಗಣಿತ ವಿದ್ವಾಂಸರೂ ಆಗಿದ್ದ ಡಾಕ್ಟರ್ ಗಿಲ್ಬರ್ಟ್ ಟಿ ವಾಕರ್ ಅವರಿಗೆ ರಾಮಾನುಜನರ ಲೇಖನಗಳನ್ನು ತೋರಿಸಿದರು. ಈ ಲೇಖನಗಳಿಂದ ಪ್ರಭಾವಿತರಾದ ವಾಕರ್ ಅವರು ರಾಮಾನುಜನ್ ಅವರದ್ದು ಶುದ್ಧ ಗಣಿತದ ಅಪರೂಪದ ಸಿದ್ಧಾಂತಗಳಾಗಿವೆ, ಇದರ ಬಗ್ಗೆ ನಿರ್ದಿಷ್ಟ ಅಭಿಪ್ರಾಯ ಕೊಡಬಲ್ಲ ಸಾಮರ್ಥ್ಯವಿರುವುದು ಪ್ರೊಫೆಸರ್ ಜಿ ಎಚ್ ಆರ್ಡಿಗೆ ಮಾತ್ರ. ಆದ್ದರಿಂದ ನೀವು ಪತ್ರದ ಮುಖಾಂತರ ಸಂಪರ್ಕಿಸಿ ನಿಮ್ಮ ಗಣಿತದ ಸಿದ್ಧಾಂತಗಳ ಬಗ್ಗೆ ವಿವರಿಸಿ ಎಂದು ಸಲಹೆ ಮತ್ತು ಪ್ರೋತ್ಸಾಹವನ್ನು ನೀಡಿದರು. ಈ ಮುಖಾಂತರವಾಗಿ ರಾಮಾನುಜನ್ನರವರು ಆರ್ ಡಿ ಅವರಿಗೆ ಪತ್ರವನ್ನು ಬರಿತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ರಾಮಾನುಜನರವರ ತಮ್ಮ ಗಣಿತದ ಸೂತ್ರ ಮತ್ತು ಸಿದ್ಧಾಂತಗಳೊಂದಿಗೆ ಪತ್ರದ ಮೂಲಕ ಆರ್ ಡಿ ಅವರಿಗೆ ಕಳಿಸಿದರು. ಆರ್ ಡಿ ರಾಮಾನುಜನ್ ಕಾರ್ಯಗಳನ್ನು ಓದಿ ಅವುಗಳ ಅಸಾಧಾರಣತೆಯನ್ನು ಅರ್ಥ ಮಾಡಿಕೊಂಡ ಆರ್ ಡಿ ಅವರು ಲಂಡನ್ನಿಗೆ ಬರಲು ಆಹ್ವಾನ ಮತ್ತು ಪ್ರೋತ್ಸಾಹಧನವನ್ನು ನೀಡಿದರು. ರಾಮಾನುಜನ್ ಅವರನ್ನು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಬ್ರಿಟನ್ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಸಂಶೋಧನೆಯಲ್ಲಿ ತೊಡಗಿಸಿದರು. ಸಾವಿರದ ಒಂಬೈನೂರ ಹದಿನಾರು ಅಕ್ಟೋಬರ್ ಹದಿನೆಂಟರಂದು ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಗೌರವ ಬಿ ಎ ಪದವಿ ನೀಡಿ ಗೌರವಿಸಿತು. ಆರ್ ಡಿ ಮತ್ತು ರಾಮಾನುಜನರ ಸಹಯೋಗದಲ್ಲಿ ಅನೇಕ ಸಂಶೋಧನೆ ಪತ್ರಿಕೆಗಳು ಪ್ರಕಟವಾದವು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬ್ರಿಟನ್ನ ರಾಯಲ್ ಸೊಸೈಟಿ ಆಫ್ ಲಂಡನ್ನ ಗೌರವ ಸದಸ್ಯರಾಗಿ ಆಯ್ಕೆಯಾದರು. ಈ ಸದಸ್ಯತ್ವವನ್ನು ಪಡೆದ ಕೆಲವೇ ಭಾರತೀಯರಲ್ಲಿ ಶ್ರೀನಿವಾಸ್ ರಾಮಾನುಜನರು ಅತಿ ಕಿರಿಯರು. ಆದರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಶ್ರೀನಿವಾಸ್ ರಾಮಾನುಜನರು ಟ್ಯೂಬರ್ಕ್ಯುಲೋಸಿಸ್ ಎಂಬ ಕಾಯಿಲೆಯಿಂದ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗ್ತಾ ಹೋಗ್ತಾರೆ. ಕಾರಣದಿಂದಾಗಿ ಭಾರತಕ್ಕೆ ಹಿಂದಿರಬೇಕಾಯಿತು. ನಂತರವೂ ಸಹ ಆರ್ ಡಿ ಅವರೊಂದಿಗೆ ಪತ್ರ ವ್ಯವಹಾರಗಳನ್ನು ಮುಂದುವರಿಸಿದರು. ತಮ್ಮ ಜೀವನದಲ್ಲಿ ಮಾಡಿದ್ದ ಎಲ್ಲ ಕಾರ್ಯಗಳಲ್ಲಿ ರಾಮಾನುಜನ್ ಜೊತೆ ಕೆಲಸ ಮಾಡಿದ್ದೇ ಜೀವನದ ಅತ್ಯಂತ ಮಹತ್ವದ ಸಾಧನೆ ಎಂದು ಆರ್ ಡಿ ಹೇಳ್ತಾ ಹೋಗ್ತಾರೆ. ಹಾಗಿದ್ದರೆ ಪ್ರಿಯ ಕೇಳುಗರೆ, ರಾಮಾನುಜನ್ ಅವರು ಗಣಿತಕ್ಕೆ ನೀಡಿರ್ತಕ್ಕಂಥ ಅಮೂಲ್ಯ ಕೊಡುಗೆಗಳ ಬಗ್ಗೆ ಹೇಳ್ತಾ ಹೋದರೆ ಅವರು ಅನಂತ ಶ್ರೇಣಿ ಅಂದರೆ ಇನ್ಫೈನೈಟ್ ಸೀರೀಸ್ ಎಂಬ ಒಂದು ಸಿದ್ಧಾಂತವನ್ನು ಕೊಡ್ತಾ ಹೋಗ್ತಾರೆ. ಈ ಇನ್ಫೈನೈಟ್ ಸೀರೀಸ್ ಎಂಬ ಸಿದ್ಧಾಂತದ ಮುಖಾಂತರ ಪೈ ಸಂಖ್ಯೆಗೆ ಸಂಬಂಧಿಸಿದ ಸೂತ್ರಗಳ ಮೂಲಕ ಪೈನ ಮೌಲ್ಯವನ್ನು ಅತ್ಯಂತ ವೇಗವಾಗಿ ಹಾಗೂ ಹೆಚ್ಚು ಅಂಕೆಗಳವರೆಗೆ ಕಂಡುಹಿಡಿಯಲು ಅವರು ನೂರಾರು ಸೂತ್ರಗಳನ್ನು ಕಂಡುಹಿಡಿದರು. ಈ ಸೂತ್ರಗಳನ್ನು ಉಪಯೋಗಿಸಿಕೊಂಡು ಇಂದಿನ ಪ್ರಸ್ತುತ ಸಮಾಜದಲ್ಲಿ ಕಂಪ್ಯೂಟರ್ ತಂತ್ರಜ್ಞಾನ, ಕ್ರಿಪ್ಟೋಗ್ರಫಿ ಹಾಗೂ ವಿಜ್ಞಾನ ಸಂಶೋಧನೆಗಳಲ್ಲಿ ಇವರ ಸೂತ್ರಗಳನ್ನು ಬಳಸಲಾಗುತ್ತದೆ. ಇದರಿಂದ ನಾವೇನು ತಿಳಿಯಬಹುದಪ್ಪ ಅಂದರೆ, ಅಸಾಧ್ಯವೆನಿಸಿದ ಸಮಸ್ಯೆಗೆ ಹೊಸ ಮಾರ್ಗ ಹುಡುಕುವ ಸಾಹಸವೇ ನಿಜವಾದ ವಿಜ್ಞಾನ. ಅದೇ ರೀತಿಯಾಗಿ ಪಾರ್ಟಿಷನ್ ಫಂಕ್ಷನ್ಸ್, ಒಂದು ಸಂಖ್ಯೆಯನ್ನು ಎಷ್ಟು ವಿಭಿನ್ನ ರೀತಿಯಲ್ಲಿ ಮೊತ್ತವಾಗಿ ಬರೆಯಬಹುದು ಎಂಬ ತತ್ವ ಮತ್ತು ಸಿದ್ಧಾಂತಗಳನ್ನು ನೀಡ್ತಾ ಹೋಗ್ತಾರೆ. ಈ ತತ್ವ ಸಿದ್ಧಾಂತಗಳಿಂದ ಕಂಪ್ಯೂಟರ್ನ ಕೋಡಿಂಗ್ ಭಾಷೆಗಾಗಿ, ಡಾಟಾ ಸಂಗ್ರಹಣೆಯಾಗಿ ಮತ್ತು ಕ್ರಿಪ್ಟೋಗ್ರಫಿಗಳಲ್ಲಿ ಬಳಸ್ತಾ ಹೋಗ್ತಾ ಇದ್ವಿ. ಇದರಿಂದ ನಾವು ತಿಳ್ಕೊಬೇಕಿರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಸಣ್ಣ ಸಣ್ಣ ವಿಷಯಗಳಲ್ಲೂ ಆಳವಾದ ಸತ್ಯ ಅಡಗಿದೆ, ಗಮನದಿಂದ ನೋಡುವ ಕಣ್ಣು ಬೇಕು ಎನ್ನುವ ಒಂದು ತತ್ವವನ್ನು ಗೊತ್ತಾಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಮುಂದೆ ಕಂಟಿನ್ಯೂಡ್ ಫ್ರಾಕ್ಷನ್ಸ್ ಎಂಬ ಒಂದು ಸಿದ್ಧಾಂತವನ್ನು ಕೊಡ್ತಾರೆ. ಒಂದು ಭಿನ್ನರಾಶಿಯನ್ನು ಅವಿರತ ಭಿನ್ನರಾಶಿಗಳಾಗಿ ಹೇಗೆ ಪರಿವರ್ತಿಸಬಹುದು ಎಂಬುದರ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಈ ತತ್ವಗಳನ್ನು ಉಪಯೋಗಿಸಿಕೊಂಡು ಈಗಿನ ಪ್ರಸ್ತುತ ದಿನಗಳಲ್ಲಿ ಫೈನಾನ್ಷಿಯಲ್ ಮ್ಯಾಥಮೆಟಿಕ್ಸ್, ಎಕನಾಮಿಕ್ಸ್ ಹಾಗೂ ಆಲ್ಗಾರಿದಮ್ಗಳಲ್ಲಿ ಬಳಸಲಾಗುತ್ತದೆ. ಜೀವನದಲ್ಲಿ ಹಂತ ಹಂತವಾಗಿ ಮುಂದುವರಿಯುವುದು ಮುಖ್ಯ. ಪ್ರತಿಯೊಂದು ಹಂತಕ್ಕೂ ತನ್ನದೇ ಮೌಲ್ಯವಿದೆ ಎಂದು ತಿಳಿಸ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಇವರು ತನ್ನ ಅನಾರೋಗ್ಯ ಸ್ಥಿತಿಯಲ್ಲಿದ್ದ ಸಂದರ್ಭದಲ್ಲಿ ಆರ್ ಡಿ ಅವರು ಇವರನ್ನು ನೋಡಲು ಆಸ್ಪತ್ರೆಗೆ ಬರ್ತಾ ಹೋಗ್ತಾರೆ. ಆಸ್ಪತ್ರೆಗೆ ಬರುವಾಗ ಆ ಬರ್ತಕ್ಕಂಥ ಒಂದು ಟ್ಯಾಕ್ಸಿಯ ನಂಬರು ದುರದೃಷ್ಟ ಸಂಖ್ಯೆ ಎಂದು ಆರ್ ಡಿ ಅವರು ಹೇಳ್ತಾರೆ. ಆ ಸಂಖ್ಯೆಯ ಹೆಸರು ಒನ್ ಸೆವೆನ್ ಟೂ ನೈನ್. ರಾಮಾನುಜನ್ ಅವರು ಇದು ದುರದೃಷ್ಟ ಸಂಖ್ಯೆಯಲ್ಲ, ಅದೃಷ್ಟ ಸಂಖ್ಯೆ. ಒನ್ ಸೆವೆನ್ ಟೂ ನೈನ್ ಎಂಬ ಸಂಖ್ಯೆಯು ಎರಡು ವಿವಿಧ ಬಗೆಯಲ್ಲಿ ಬರೆಯಬಹುದಾದ ಒಂದು ಪೂರ್ಣಾಂಕ ಸಂಖ್ಯೆಯಾಗಿದೆ. ಎರಡು ಘನಗಳ ಮೊತ್ತ ಅಂದರೆ ಹತ್ತು ಕ್ಯೂಬ್ ಪ್ಲಸ್ ಒಂಬತ್ತು ಕ್ಯೂಬನ್ನು ಮಾಡಿದಾಗ ಒನ್ ಸೆವೆನ್ ಟೂ ನೈನ್ ಮತ್ತು ಹನ್ನೆರಡು ಕ್ಯೂಬ್ ಪ್ಲಸ್ ಒಂದು ಕ್ಯೂಬನ್ನು ಮಾಡಿದಾಗ ಒನ್ ಸೆವೆನ್ ಟೂ ನೈನ್ ಬರುತ್ತದೆ ಎಂದು ತಿಳಿಸ್ತಾ ಹೋಗ್ತಾರೆ. ತದನಂತರ ಇವರು ಜೀವನದ ಕೊನೆಯ ಅವಧಿಯಲ್ಲಿ, ಅಂದರೆ ಯಾವಾಗ ಇವರು ಬೆಡ್ ರಿಡನ್ ಆಗಿರ್ತಾರೋ, ಇಂಡಿಯಾಕ್ಕೆ ವಾಪಸ್ ಬಂದ ನಂತರ ಬೆಡ್ ರಿಡನ್ ಆಗಿರ್ತ ಸಮಯದಲ್ಲಿ ಇವರು ರಚಿಸ್ತಕ್ಕಂಥ ಕೆಲವೊಂದು ಸಿದ್ಧಾಂತಗಳು ತುಂಬ ಫೇಮಸ್ ಆಗ್ತಾ ಹೋಗ್ತವೆ. ಅದರಲ್ಲಿ ಮಾಕ್ತೀಟ ಫಂಕ್ಷನ್. ರಾಮಾನುಜನ್ ಅವರು ಈ ಮಾಕ್ತೀಟ ಫಂಕ್ಷನ್ ಏನಾಗುತ್ತಪ್ಪ ಅಂದರೆ, ಇಂದಿನ ಪ್ರಸ್ತುತ ಸಮಾಜದಲ್ಲಿ ನಾವು ನೋಡ್ತಕ್ಕಂಥ ಗೂಗಲ್, ಇಂಟರ್ನೆಟ್ಟು ಈ ಎಲ್ಲ ಸಿದ್ಧಾಂತಗಳನ್ನು ಕಂಡುಹಿಡಲಿಕ್ಕೆ ಪ್ರತಿ ಕಾರಣಕರ್ತವಾಗುತ್ತೆ. ಇಂದಿನ ಕ್ವಾಂಟಮ್ ಫಿಸಿಕ್ಸ್ ಮತ್ತು ನಿಮಗೇನಾಗುತ್ತೆ ಫಿಸಿಕ್ಸ್, ಕಣಗಳ ಭೌತಶಾಸ್ತ್ರ, ಕ್ರಿಪ್ಟೋಗ್ರಫಿ ಇವುಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಹೋಗ್ತವೆ. ವಿಶ್ವದ ಗಣಿತಜ್ಞರು ಇವುಗಳನ್ನು ಇನ್ನೂ ಅಧ್ಯಯನ ಮಾಡುತ್ತಲೇ ಇದ್ದಾರೆ. ಜೀವನ ಸಣ್ಣದಾಗಿರಬಹುದು, ಆದರೆ ನಾವು ಮಾಡುವ ಕೊಡುಗೆ ಶಾಶ್ವತವಾಗಿರುತ್ತದೆ ಎಂದು ತಿಳಿಸ್ತಾ ಹೋಗ್ತಾರೆ. ರಾಮಾನುಜನ್ ತನ್ನ ಗಣಿತೀಯ ಪುಸ್ತಕಗಳನ್ನು ಇಂಗ್ಲೆಂಡಿನ ಗಣಿತಜ್ಞ ಜಿ ಎಚ್ ಆರ್ ಡಿ ಅವರಿಗೆ ಕಳಿಸಿದಾಗ ಆರ್ ಡಿ ಅವರು ಬೆರಗಾದರು. ಆರ್ ಡಿ ಅವರು ಹೇಳಿದರು, ಅವರು ಮಾಡಿದ್ದ ಕೆಲಸಗಳಲ್ಲಿ ತಪ್ಪು ಇರಬಹುದು, ಆದರೆ ಅದರ ಹಿಂದಿನ ಅಸಾಧಾರಣ ಮೌಲ್ಯವನ್ನು ಯಾರು ನಿರಾಕರಿಸಲಾರರು. ಆರ್ ಡಿ ಅವರ ಸಹಯೋಗದಲ್ಲಿ ರಾಮಾನುಜನ್ ಮೂವತ್ತಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ಪ್ರಕಟಿಸಿದರು. ಇವರ ಸಹಯೋಗದಿಂದ ಗಣಿತ ಕ್ಷೇತ್ರದಲ್ಲಿ ನೂತನ ಅಧ್ಯಯನ ಪ್ರಾರಂಭವಾಯಿತು. ತಿಳುವಳಿಕೆ ಇತರರೊಂದಿಗೆ ಹಂಚಿಕೊಂಡಾಗ ಅದು ಹೆಚ್ಚುತ್ತದೆ, ಒಟ್ಟಾಗಿ ಮಾಡಿದ ಕೆಲಸವೇ ಶ್ರೇಷ್ಠ ಎಂದು ತಿಳಿಸ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತು ಏಪ್ರಿಲ್ ಇಪ್ಪತ್ತಾರರಂದು ತನ್ನ ಮೂವತ್ತೆರಡನೇ ವಯಸ್ಸಿನಲ್ಲಿ ಅವರು ನಿಧನ ಹೊಂದುತ್ತಾರೆ. ಕೇವಲ ಮೂವತ್ತೆರಡು ವರ್ಷದ ಅಲ್ಪಾವಧಿಯ ಬದುಕಿನಲ್ಲಿ ಮೂರು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಸೂತ್ರಗಳು, ಸಮೀಕರಣಗಳು, ತತ್ವಗಳನ್ನು ಪ್ರಪಂಚಕ್ಕೆ ನೀಡ್ತಾ ಹೋಗಿ ಈ ತತ್ವಗಳು ಮತ್ತು ಸಿದ್ಧಾಂತಗಳು ಇಂದಿನವರೆಗೂ ನಮ್ಮ ವಿಜ್ಞಾನಿಗಳ ಅನ್ವೇಷಣೆಗೆ ಕಾರಣಕರ್ತವಾಗಿದೆ. ವಿಶ್ವ ಗಣಿತ ಕ್ಷೇತ್ರದಲ್ಲಿನ ಪ್ರಭಾವ ರಾಮಾನುಜನ್ ಬರೆದ ಅನೇಕ ಸೂತ್ರಗಳು, ಶ್ರೇಣಿಗಳು, ಮಾಕ್ಥೀಟಾ ಫಂಕ್ಷನ್ ಇವು ಇಂದಿಗೂ ಗಣಿತಜ್ಞರನ್ನು ಆಶ್ಚರ್ಯಗೊಳಿಸುತ್ತಿವೆ. ಪ್ರಸ್ತುತ ದಿನಗಳಲ್ಲಿ ಕ್ರಿಪ್ಟೋಗ್ರಫಿ, ಕಂಪ್ಯೂಟರ್ ಅಲ್ಗಾರಿದಮ್, ಇಂಟರ್ನೆಟ್, ಭದ್ರತೆ ಕ್ಷೇತ್ರಗಳಲ್ಲಿ ಇವರ ಸೂತ್ರಗಳನ್ನು ಬಳಸಲಾಗುತ್ತಿದೆ. ಆಧುನಿಕ ಸಂಶೋಧನೆಗಳ ಮೇಲೆ ಪ್ರಭಾವ ಬೀರಿದ ಈ ಒಂದು ಅಧ್ಯಯನಗಳು ಅಥವಾ ಇವರು ಕಂಡಿರತಕ್ಕಂಥ ಸೂತ್ರಗಳು ಮುಖಾಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಗಣಿತಜ್ಞರು ಕಂಡುಹಿಡಿದ ರಾಮಾನುಜನರ ಮಾಸ್ಟರ್ ಥಿಯರಂ ಇದು ಇಂದಿನ ಭೌತಶಾಸ್ತ್ರದಲ್ಲಿ ಪ್ರಮುಖ ಸಾಧನವಾಗಿದೆ. ರಾಮಾನುಜನರ ಜನರಲ್ ಎಂಬ ವಿಶೇಷ ಗಣಿತ ಪತ್ರಿಕೆ ಇವರ ಹೆಸರಿನಲ್ಲಿ ಪ್ರಕಟವಾಗುತ್ತಿದೆ. ಇಂದು ನಾವು ಶ್ರೀನಿವಾಸ್ ರಾಮಾನುಜನ್ ಅವರ ಬದುಕಿನ ಪಯಣವನ್ನು ಒಮ್ಮೆ ನೆನಪಿಸಿಕೊಂಡು, ಬಾಲ್ಯದ ಬಡತನದಿಂದ ಪ್ರಪಂಚದ ಅಗ್ರಗಣ್ಯ ಗಣಿತಜ್ಞನಾದ ಧೀಮಂತ ವ್ಯಕ್ತಿ ರಾಮಾನುಜನ್. ರಾಮಾನುಜನ್ ಅವರ ಬದುಕು ನಮ್ಮಲ್ಲಿ ಕಲಿಸುವ ಮಹತ್ವದ ಪಾಠ ಏನೆಂದರೆ, ಪರಿಶ್ರಮ ಮತ್ತು ಸಾಧಿಸುವ ಆಸಕ್ತಿ ಇದ್ದರೆ ಅಸಾಧ್ಯವೆಂಬುವುದೇ ಇಲ್ಲ. ಅಡೆತಡೆ ಬಂದರೂ ನಿಲ್ಲಬಾರದು, ಮನಸ್ಸು ದೃಢವಾಗಿದ್ದರೆ ಎಲ್ಲವೂ ಸಾಧ್ಯ. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡರಂದು ರಾಷ್ಟ್ರೀಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವು ಕೇವಲ ಗಣಿತಜ್ಞರಿಗೆ ಮಾತ್ರವಲ್ಲ, ನಮ್ಮೆಲ್ಲರಿಗೂ ಸ್ಮರಣೀಯ ದಿನ. ರಾಮಾನುಜನ್ ಅವರ ಬದುಕಿನಿಂದ ಸ್ಫೂರ್ತಿ ಪಡೆದ ನಾವೆಲ್ಲರೂ ನಮ್ಮ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಲು ಪ್ರಯತ್ನಿಸೋಣ ಎಂದು ಹೇಳಲು ಇಚ್ಛಿಸುತ್ತೇನೆ. ಅವಕಾಶ ಮಾಡಿಕೊಟ್ಟ ನನ್ನ ಗೌರವಾನ್ವಿತ ಪ್ರೇರಣಾ ಶಿಕ್ಷಣ ಸಂಸ್ಥೆಗೆ ಹಾಗೂ ಆಕಾಶವಾಣಿ ಭದ್ರಾವತಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳುತ್ತೇನೆ.
ಗಣಿತದ ವಿಶಿಷ್ಟ ಕಥೆ ಶ್ರೀನಿವಾಸ ರಾಮಾನುಜಂ ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು ಶಿವಮೊಗ್ಗ PES ಪಬ್ಲಿಕ್ ಸ್ಕೂಲ್ನ ಗಣಿತಶಾಸ್ತ್ರ ವಿಭಾಗದ ವೈಸ್ ಪ್ರಿನ್ಸಿಪಾಲ್ ಆದ ಶ್ರೀಯುತ ಶಂಕರ್ ಎನ್ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. PES ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ, ಪ್ರಾಯೋಜಕರು PES ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.